ಆಮೆನ್.
ನಮ್ಮ ನೆರವು ಪ್ರಭುವಿನ ನಾಮದಲ್ಲೇ, ಭೂಸ್ವರ್ಗಗಳನ್ನು ಸೃಷ್ಟಿಸಿದವರು ಅವರೇ. ಪ್ರೀತಿಯ ಸಹೋದರಿಯರೇ, ಸಹೋದರರೇ, ಹಿಂದೆ ಅರಸ ದಾವೀದನು ಒಡಂಬಡಿಕೆಯ ಮಂಜೂಷವನ್ನು ವಾದ್ಯಮೇಳ, ಸಂಗೀತ ಮತ್ತು ಜನಸ್ತೋಮದ ಜಯಘೋಷಭರಿತ ರಾಜಮರ್ಯಾದೆಯೊಂದಿಗೆ ಜೆರುಸಲೇಂ ನಗರಕ್ಕೆ ಮೆರವಣಿಗೆಯಲ್ಲಿ ಬರಮಾಡಿಕೊಂಡನೆಂದು ನಾವು ಓದಿದ್ದೇವೆ. ಆ ಸಂದರ್ಭದಲ್ಲಿ ದಾವೀದರಸ ಭಕ್ತಿ ಪರವಶನಾಗಿ ಉಲ್ಲಾಸದಿಂದ ನಲಿಯುತ್ತಿದ್ದ ಭಕ್ತರೊಂದಿಗೆ ಒಂದಾಗಿ ಒಡಂಬಡಿಕೆಯ ಮಂಜೂಷದ ಮುಂದೆ ನರ್ತಿಸುತ್ತಾ ಸಾಗಿದ. ನಾವೀಗ ಕೈಗೊಳ್ಳಲಿರುವಂಥ ತೇರಿನ ಮೆರವಣಿಗೆಯ ಹಿನ್ನೆಲೆಯನ್ನು ಇಲ್ಲಿ ಕಾಣಬಹುದು. ದೇವಮಾತೆಯ ಹಬ್ಬವನ್ನು ಆಚರಿಸುತ್ತಿರುವ ನಾವು ಅವರ ಗೌರವಾರ್ಥವಾಗಿ ಈ ತೇರನ್ನು ಸಿದ್ಧಪಡಿಸಿದ್ದೇವೆ. ಈ ತೇರನ್ನು ತಮ್ಮ ಔದಾರ್ಯದಿಂದ ಆಶೀರ್ವದಿಸುವಂತೆ ತಂದೆಯಾದ ದೇವರಲ್ಲಿ ಪ್ರಾರ್ಥಿಸೋಣ. ಕರುಣಾಳು ತಂದೆಯೇ, ದೇವಮಾತೆಯ ಪ್ರತಿಮೆಯನ್ನು ಹೊತ್ತ ಈ ಅಲಂಕೃತ ತೇರನ್ನು ಆಶೀರ್ವದಿಸಿರಿ. ಈ ತೇರನ್ನು ವೀಕ್ಷಿಸುವವರೆಲ್ಲರೂ ನಿಮ್ಮ ರಕ್ಷಣೆಯನ್ನು ಪಡೆಯಲಿ. ಈ ತೇರಿನ ಮೆರವಣಿಗೆಯಲ್ಲಿ ನಿಮ್ಮ ಸ್ತುತಿಯನ್ನು ಸಾರುತ್ತಾ ಸಾಗುವ ನಾವೆಲ್ಲರೂ ಒಂದು ದಿನ ಸಕಲ ಸಂತರೊಡಗೂಡಿ ನಿಮ್ಮ ಸ್ವರ್ಗೀಯ ಸದನಕ್ಕೆ ಸಂತೋಷದಿಂದ ಬಂದು ಸೇರುವಂತೆ ಅನುಗ್ರಹಿಸಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೆನ್.
ನೀವು ಹಾಕಿದ್ರಾ?